ಬೋರ್ಡ್ ಕಟ್ಟಿದ್ರೆ ಜನರಿಗೆ ಗೊತ್ತಾಗ್ಬಿಡ್ತದೆ ಅಂತ ಬೋರ್ಡ್ ಕಟ್ಟದೇನೆ ಬಿಲ್ ಮಾಡ್ಕೊತಾ ಇರೋದು. ಅದು ಸ್ವಲ್ಪ ಸುಣ್ಣ ಬಣ್ಣ ಬಳಿದು ಒಂಚೂರು ಅದಕ್ಕೆ ಆಲ್ಟ್ರೇಷನ್ ಮಾಡಿ ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಹಣನ ಗುಳಂ ಮಾಡಿದ್ದಾರೆ. ಎಲ್ಲ ಕೂಡ ಜೆ ಸಿ ಬಿಯಲ್ಲೇ ಮಾಡೋದು ಪೂರ್ತಿ, ಎಲ್ಲ ಕೂಡ ಜೆ ಸಿ ಬಿಯಲ್ಲೇ ಮಾಡೋದು ಪೂರ್ತಿ. ಅದು ಸ್ವಲ್ಪ ಸುಣ್ಣ ಬಣ್ಣ ಬಳಿದು ಒಂಚೂರು ಅದಕ್ಕೆ ಆಲ್ಟ್ರೇಷನ್ ಮಾಡಿ ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಹಣನ ಗುಳಂ ಮಾಡಿದ್ದಾರೆ.
ನೋಡಿ ಸರ್, ರಿವಿಟ್ಮೆಂಟ್ ನೀವೇ ನೋಡಿ, ಹೊಸ ಕಲ್ಲು ಒಂದು ಟ್ಯಾಕ್ಟ್ರಿ ಓಡಿಸೋದು, ಹಳೆ ಕಲ್ಲು ಇದನ್ನೇ ಫಸ್ಟ್ ಇದ್ದಿದ್ದು ಹಳೆ ಕಲ್ಲನ್ನೇ ರಿವಿಟ್ಮೆಂಟು ಅದನ್ನೇ ಕಟ್ಟೋದು. ಎಚ್ ಟಿ ಚಂದ್ರಪ್ಪ ಹುತ್ತೂರು ನೂರ ತೊಂಬತ್ತರಲ್ಲಿ ಕೃಷಿ ಹೊಂಡ ಮಾಡಿದ್ದಾರೆ. ಇದು ಯಾವುದೇ ರೀತಿಯಲ್ಲಿ ಒಂದು ಚಾನಲ್ ಇಲ್ಲ, ಒಂದು ಕಾಲುವೆ ಇಲ್ಲ.
ಗೋಕುಂಟೆ
ಗೋಕುಂಟೆ ನಿರ್ಮಾಣ ಮಾಡಿದ್ದಾರೆ. ನೀರು ಮಳೆ ಬಿದ್ದರೂ ಕೂಡ ನೀರು ಬರಲ್ಲ. ಯಾವುದೇ ರೀತಿ ಅನುಕೂಲ ಯಾರಿಗೂ ಆಗಲ್ಲ. ಯಾರೋ ಮಣ್ಣೆತ್ಕೊಂಡು ಹೊಡೆದಿರೋದನ್ನ ಅವರು ಒಂದು ಅವರ್ನಲ್ಲಿ ಜೆ ಸಿ ಬಿ ಕೆಲಸ ಮಾಡಿ ಐವತ್ತೇಳು ಸಾವಿರ ರೂಪಾಯಿ ಬಿಲ್ ಮಾಡಿದ್ದಾರೆ. ಅದನ್ನು ನೀವು ಅಧಿಕಾರಿಗಳ ಗಮನಕ್ಕೆ ತಂದರೆ ಅವರು ಏನೂ ಮಾಡಲಿಲ್ಲ. ಅದಕ್ಕೆ ನಿಮ್ಮ ಪ್ರೆಸ್ ಮುಖಾಂತರ ನಾವು ಕರೆಸಿ ಮಾತಾಡಿ ಈ ಥರ ನಮ್ಗೆ ಅನ್ಯಾಯ ಇದಾಗಿದೆ, ಪ ಪಂಚಾಯತ್ನಲ್ಲಿ ಅನ್ಯಾಯ ಆಗಿದೆ ಅಂದ್ಬಿಟ್ಟು ನಾವು ನಿಮಗೆ ಹೇಳ್ತಾ ಇದ್ದೀರಿ. ಇದನ್ನು ನೀವು ನ್ಯಾಯ ಒದಗಿಸ್ಕೊಡ್ಬೇಕಾಗಿ ನಮ್ಮಲ್ಲಿ ವಿನಂತಿ. ಏನೇ ಆಗಲಿ ಮೆಂಬರ್, ಗ್ರಾಮ ಪಂಚಾಯತಿ ಮೆಂಬರ್ ಏನೇ ಕೇಳಿದರೂ ಕೂಡ ಯಾರನ್ನ ಪ್ರಶ್ನೆ ನಿಮ್ಮನ್ನೇ ಕರೆಸಿದಾಗ ನಮ್ಮೂರಲ್ಲಿ ರಾಮ ದೇವಸ್ಥಾನ ಐತೆ, ರಾಮ ದೇವಸ್ಥಾನ ಐತೆ ಪ್ರಮಾಣ ಮಾಡಲಿ ಅಂತ ಹೇಳ್ತಾರೆ. ನಾವು ಪ್ರಮಾಣ ಮಾಡ್ತೇವೆ, ಅವ್ರು ಮಾಡಲಿ ಪ್ರಮಾಣ. ಇನ್ನೊಂದು ಗಾಂಧೀಜಿ ತಾತನು ಹೇಳಿದಾರಂತೆ, ಹಳ್ಳಿ ಚೆನ್ನಾಗಿದೆ ದೇಶ ಚೆನ್ನಾಗಿದೆ. ಅದು ಹುಡುಗನ ಕೂಡ ಗೊತ್ತು ಹಳ್ಳಿ ಚೆನ್ನಾಗಿದೆ ದೇಶ ಚೆನ್ನಾಗಿರ್ತದಂತ. ನಾವು ಅದ್ರ ಬಗ್ಗೆ ನಾವೇನು ಆಪಾದನೆ ಮಾಡೋದು ಬೇಡ. ನಮ್ಗೆ ಮಾಡಿರೋ ಕೆಲಸ ಒಂದು ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟನ್ನ ಇದ್ದರೆ ನಮಗೂ ನಾವು ಯಾರೂ ಆಪಾದನೆ ಮಾಡೋದು ಬೇಡ. ನಾವು ಪಿ ಡಿ ಒನ್ನು ಆಪಾದನೆ ಮಾಡೋದು ಬೇಡ, ಇಂಜಿನಿಯರ್ ಮಾಡೋದು ಬೇಡ, ಗ್ರಾಮ ಪಂಚಾಯತಿ ಮೆಂಬರ್ ಮಾಡೋದು ಬೇಡ. ಅದರಲ್ಲಿ ಐವತ್ತು ಪರ್ಸೆಂಟ್ ಕೂಡ ಇಲ್ಲ, ನೂರರಲ್ಲಿ ತೊಂಬತ್ತು ಪರ್ಸೆಂಟ್ ಬೋಗಸ್ಸು, ಹತ್ತು ಪರ್ಸೆಂಟ್ ಮಾತ್ರ ಕೆಲಸ ಆಗಿದೆ.
ಎಲ್ಲ ಮಾಡೋದು
ಇದರಿಂದ ನೀವು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಅಂತ ನಮಗೆ ವಿನಂತಿ ಸರ್.
ಎಲ್ಲ ಮಾಡೋದು ಗ್ರಾಮ ಪಂಚಾಯತ್ ಸದಸ್ಯರೇ.
ಗ್ರಾಮ ಪಂಚಾಯತಿ ಸದಸ್ಯರೇ ಮಾಡ್ತಾಯಿದ್ದಾರೆ. ಲಕ್ಷ್ಮೀ ಮೇಡಮ್ನವರು ನಮ್ಮ ಪಂಚಾಯತಿ ಪಕ್ಕದಲ್ಲೇ ಮೇಡ್ತಂಬಳ್ಳಿ ಅಂತ, ಅವ್ರನ್ನು ಕುಮ್ಮಕ್ಕು ಎಷ್ಟೈತೆ ಅಂದರೆ ಹೇಳೋಕ್ಕಾಗಲ್ಲ ಅಷ್ಟು ಕುಮ್ಮಕ್ಕು. ಇಲ್ಲಿ ಸುಮಾರು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಇಲ್ಲೇ ಕೆಲಸ ಮಾಡಿಕೊಂಡು ಇಲ್ಲೆಲ್ಲ ಬೇರು ಬಿಟ್ಟ ಕಡೆ ಬಿಟ್ಬಿಟ್ಟಿದ್ದಾಳೆ ಸರ್. ಎಲ್ಲ ದಂಧೆ ನಡೆದ ಕಡೆ ನಡೀತಾ ಇದೆ ಸರ್. ಸುಮಾರು ಒಂದು ಮೂರು ನಾಲ್ಕು ಕೋಟಿ ದಂಧೆ ಮಾಡಿದ್ದಾರೆ ಸರ್ ನಮ್ಮ ಪಂಚಾಯತ್ನಲ್ಲಿ. ಸರ್, ಲಕ್ಷ್ಮಮ್ಮ ಮನೆ ಹತ್ರ ರೋಡ್ ಮಾಡ್ತಾ ಇದ್ದಾರೆ.
ಹಾಂ, ಅದು
ಅದಕ್ಕೆ ಬೋಲ್ಡ್ ಕಟ್ಟದಿರೇ ಎನ್ ಎಮ್ ಆರ್ ಮಾಡ್ತಾ ಇದ್ದಾರೆ, ಎನ್ ಎಮ್ ಆರ್ ಹಾಕಿದ್ದಾರೆ. ಹಾಂ, ಅದು ಬೇಕಾದ್ರೆ ನಮ್ಮ ವಾಟ್ಸಪ್ಪಲ್ಲಿ ಐತೆ, ನಾವು ತೆಗೆದು ನಾವು ಅಧಿಕಾರಿಗಳ ಗಮನ ಕೂಡ ತಂದಿದ್ದೀರಿ. ಹಳೆ ಕಲ್ಲನ್ನೇ ರಿಪೇ ರಿಪೇರ್ ಮಾಡಿ ಅದನ್ನೇ ಕಟ್ತಾ ಇದ್ದಾರೆ. ಎಲ್ಲ ಜೆ ಸಿ ಬಿ ಮುಖಾಂತರ ಮಾಡ್ತಾಯಿದ್ದಾರೆ. ಹಿಂದೆ ಒಂದು ಸತಿ ನಮ್ಗೆ ದಾರಿ ಅವ್ರಿಗೆ ನಾವು ಕೊಡಬೇಡ ಅಂತ ನಾವು ಹೇಳಿಲ್ಲ. ಪ್ರತಿಯೊಬ್ಬರಿಗೂ ದಾರಿ ಬೇಕು, ನೀರು ಬೇಕು ಪ್ರತಿಯೊಬ್ಬರು ಮನೆಗೂ. ಏನು ಸರ್, ಅವ್ರಿಗೂ ಒಂದು ಸತಿ ದಾರಿ ಕೊಟ್ಟು ಆ ಕಡೆಯಿಂದ ನಾಲ್ಕು ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ. ಮೋರಿ ಮೋರಿಗಳೆಲ್ಲ ಹಾಕಿ ಅವರೇ ಸತೀಶ್ ಬಾಬುರೇ ಮಾಡಿದ್ದಾರೆ.
ಆತ್ಮೀಯ ಮಾಡಿದ್ದಾರೆ.
ಮೋರಿಗಳೆಲ್ಲ ಹಾಕಿ ಅಲ್ಲಿ ಹೊಡೆದ್ಬಿಟ್ಟು ಇನ್ನೊಂದು ಬೇರೆ ಕೆಲಸದಲ್ಲಿ ಅವರು ಮೋರಿಗಳೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಇನ್ನು ಇವಾಗ ಮುಖ್ಯ ರಸ್ತೆಯಿಂದ ಇವಾಗ ಒಂದು ಹತ್ತು ಲಕ್ಷನೋ ಎಂಟು ಲಕ್ಷ ರೂಪಾಯಿಗೆ ಬಿಲ್ ಮಾಡ್ತಾ ಇದ್ದಾರೆ. ಏನು ಸರ್, ಅದನ್ನು ಎಲ್ಲ ಜೆ ಸಿ ಬಿ ಮುಖಾಂತರ ಮಾಡಿದ್ದಾರೆ.
ಗ್ರಾಮ ಪಂಚಾಯತ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ?
ನಮ್ಮ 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 ಗ್ರಾಮ ಪಂಚಾಯತ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಪಿ ಡಿ ಅವ್ರು ಆಗ್ಬೋದು, ಬಿ ಇ ಒ ಆಗ್ಬೋದು, ಏನು ಸರ್, ಜೆ ಇ ಆಗ್ಬೋದು, ಬೋರ್ಡು ನಾವು ಕಟ್ದಿರೇ ಎನ್ ಎಮ್ ಆರ್ ಹೆಂಗೆ ಆಗ್ತಾಯಿದ್ದಾರೆ,
ಇದನ್ನು ಹೆಂಗೆ ಬೋರ್ಡ್ ಹಾಕ್ದಿರ ಅದು ಹೆಂಗೆ ಬಿಲ್ ಮಾಡ್ತಾ ಇದ್ದಾರೆ? ಬೋರ್ಡ್ ಹಾಕ್ದಿರನೆ ಬೋರ್ಡ್ ಕಟ್ಟಿದ್ದೀರನೇ ಹೆಂಗೆ ಬಿಲ್ ಮಾಡ್ತಾ ಇದ್ದಾರೆ? ಅಧಿಕಾರಿಗೆ ಏನು ಮಾಡ್ತಾ ಇದ್ದಾರೆ?
ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅದನ್ನು ಗಮನಕ್ಕೆ ನೀವು ತರಬೇಕಂದ್ರೆ ನಮ್ಮಲ್ಲಿ ವಿನಂತಿ ಸರ್.